ಎಲ್ಲ ಸಂಘ ಸಂಸ್ಥೆಗಳು ಒಕ್ಕೂಟದಿಂದ ನಮ್ಮ ನೀರು ನಮ್ಮ ಹಕ್ಕು ಅನ್ನುವಂತ ಒಂದು ವೇಕ ವೇಕದ ಅಡಿಯಲ್ಲಿ ನಾವೆಲ್ಲ ಕೂಡ ಅದನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಅದನ್ನ ಬಂದ್ ಮಾಡಿಸುವಂತ ಕೆಲಸ ಮಾಡಿದ್ವಿ. ಆದ್ರ ಈಗ ಮತ್ತೆ ಜಲಸಂಪನ್ಮೂಲ ಜಲಸಂಪನ್ಮೂಲ ಇಲಾಖೆಯಿಂದ ಅನ ಅಧಿಕೃತವಾದಂತ ಆದೇಶವನ್ನ ತಗೊಂಡು ಅದನ್ನ ಮತ್ತೆ ಕಾಮಗಾರಿಯನ್ನ ಪ್ರಾರಂಭ ಮಾಡ್ದಾರಂದ್ರೆ ಇದು ಯಾವ ಈ ಜಿಲ್ಲೆಯ ಇಷ್ಟು ಜನರ ವಿರೋಧದ ಮಧ್ಯೆಯೂ ಕೂಡ ಕಾಮಗಾರಿ ಪ್ರಾರಂಭಿಸ್ತಾ ಅಂದ್ರೆ ಯಾವ ಕಾನದ ಕೈಗಳು ಇದ್ರೊಳಗೆ ಕೆಲಸ ಮಾಡ್ತಾ ಇದಾವೆ ಅನ್ನುವಂಥದ್ದು ನಮಗೆ ಅನುಮಾನ ವ್ಯಕ್ತಪಡಿಸ್ತಾ ಇದೆ. ಯಾಕಂದ್ರ ಇಲ್ಲಿ ಏನು ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆನೋ ಏನೋ ಗೊತ್ತಾಗ್ತಾ ಇಲ್ಲ. ಪ್ರತಿ ಸಲ ನಮಗ ಜಿಲ್ಲೆಗೆ ಬಂದಿರುವಂತಹ ಕಚೇರಿಗಳಾಗಿರ್ಬೋದು, I T B T ಕಂಪ್ನಿಗಳಾಗಿರ್ಬೋದು, ಎಲ್ಲರೂ ಕೂಡ ಹುಬ್ಬಳ್ಳಿ ಧಾರವಾಡದವರು ಅವರು ಕೇಂದ್ರದೊಳಗೆ ಅವ್ರದ್ದು ಒಂದು ಸ್ವಲ್ಪ ಪ್ರಭಾವ ಇರೋದ್ರಿಂದ ಅವ್ರು ತ ತಗೊಂಡು ತಮ್ಮ ಜಿಲ್ಲೆಗೆ ತಗೊಂಡು ಹೋಗ್ತಾ ಇದ್ದಾರೆ. ಸಾಕಷ್ಟು ಸರ್ಕಾರಿ ಕಚೇರಿಗಳನ್ನು ಹಂಗ ಅದು, ಕೇಂದ್ರದ ಆಧೀನದ ಕಚೇರಿಗಳನ್ನು ಹಂಗ ಅದು, ಆಮೇಲೆ I T B T ಕಂಪ್ನಿಗಳನ್ನು ಹಂಗ ಅದು. ಬಹಳಷ್ಟು ಏರ್ಪೋರ್ಟ್ ವಿಚಾರದಾಗೂ ಕೂಡ ಹುಬ್ಬಳ್ಳಿ ಧಾರವಾಡ ಅಲ್ಲಿಯ ಜನಪ್ರತಿನಿಧಿಗಳು ತಾವೆಲ್ಲ ಒಗ್ಗಟ್ಟು ಸೇರಿ ಬೆಳಗಾವಿಗೆ ಬಂದಿರುವಂತಹ ಸ್ಕೀಮ್ಗಳನ್ನ ತಾವ ತಗೊಂಡೋದ್ರು. ಆದ್ರ ಈಗ ನಾವು ನಾವು ಹುಬ್ಬಳ್ಳಿ ಧಾರವಾಡ ನಗರಕ್ಕೆ ನಮ್ಮ ಮಲಪ್ರಭಾ ನದಿಯ ನವಿಲ್ ತೀರ್ಥ ಡ್ಯಾಮ್ನಿಂದ ಪ್ರತಿ ವರ್ಷವೂ ಏನು ಮೂರುವರೆ ಟಿ ಎಂ ಸಿ ಕುಡಿಯುವ ನೀರಿನ ಸಂಬಂಧಪಟ್ಟಂಗ, ಎರಡೂವರೆ ಟಿ ಎಂ ಸಿ ರೈತರ ಸಂಬಂಧ ಮೂರು ಟಿ ಎಂ ಸಿ ರೈತರ ಸಂಬಂಧಪಟ್ಟಂಗೆ, ಮತ್ತು ಎರಡೂವರೆ ಟಿ ಎಂ ಸಿ ಇನ್ನಿತರ ನೀರಾವರಿ ಯೋಜನೆಗಳಿಗೆ ನವಿಲ್ ತೀರ್ಥದ ನೀರಿನಿಂದ ಒಯ್ತಾ ಇದ್ದಾರೆ. ಅದಕ್ಕೆ ನಾವು ಯಾವುದೂ ಕೂಡ ವಿರೋಧ ವ್ಯಕ್ತಪಡಿಸಿಲ್ಲ. ಅದು ಸುಮಾರು ವರ್ಷದಿಂದ ಅದನ್ನ ತಗೊಂಡು ಮಾಡ್ತಾ ಇದ್ದಾರೆ. ಆದ್ರೆ ಈಗ ಹಿಡಕಲ್ ಜಲಾಶಯ ಬಾಗಲಕೋಟೆ ಬೆಳಗಾವಿ ಎರಡು ಜಿಲ್ಲೆ ಕೂಡ ಅನುಕೂಲ ಆಗುವಂತ ಜಲಾಶಯ, ವಿಶೇಷವಾಗಿ ಬೆಳಗಾವಿಯ ಜಿಲ್ಲೆಯ ಹೃದಯ ಭಾಗದಲ್ಲಿರುವಂತ ಈ ಹಿಡಕಲ್ ಜಲಾಶಯ ಇದು ಮುಂದಿನ ಬಾಗಲಕೋಟೆವರೆಗೂ ಅಲ್ಲಿ ಹೋಗಿ ಅಲ್ಲಿ ಕೂಡ ರೈತರಿಗೆ ಮತ್ತು ಅಲ್ಲಿ ಕೂಡ ಸಾಕಷ್ಟು ಕುಡಿಯುವ ನೀರಿನಗೋಸ್ಕರ ಅಲ್ಲಿ ಜಿಲ್ಲೆಯ ಜನರಿಗೂ ಕೂಡ ಅನುಕೂಲ ಆಗತೈತಿ. ಹಾಗಾಗಿ ಬಾಗಲಕೋಟೆ ನಾನು ಇಲ್ಲಿ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಬಾಗಲಕೋಟೆ ಎಲ್ಲ ಸಂಘ ಸಂಸ್ಥೆ ಅಲ್ಲಿ ಬಾಗಲಕೋಟೆ ಜನತೆಯನ್ನು ನಾನು ವಿನಂತಿ ಮಾಡ್ಕೋತೀನಿ, ಅವರು ಕೂಡ ಈ ಹೋರಾಟಕ್ಕೆ ಕೈ ಜೋಡಿಸ್ಬೇಕು. ಅದ್ರ ಜೊತೆ ಏನು ಜಲಾಶಯದೊಳಗ ಇಂತಿಷ್ಟು ಅಂತೇಳಿ ಕೈಗಾರಿಕಾ ಪ್ರದೇಶಕ್ಕೆ ಇಷ್ಟು ಟಿ ಎಂ ಸಿ ನೀರನ್ನ ಕೊಡ್ಬೇಕಂತ ಹೇಳಿ ಏನೋ ಒಂದು ಇದಿರ್ತದ. ಹಾಗಾಗಿ ಬೆಳಗಾವಿಯಲ್ಲಿ ಐದು ಘಟಕಗಳದಾವ. ಹೊನಗ ಕೈಗಾರಿಕಾ ಆಗಿರ್ಬೋದು, ಗನಗಲ ಕೈಗಾರಿಕಾ ಆಗಿರ್ಬೋದು, ಉದ್ಯಮ ಆಗಿರ್ಬೋದು, ಆಟೋನಗರ್ ಆಗಿರ್ಬೋದು, ಕಿತ್ತೂರ್ ಆಗಿರ್ಬೋದು, ಬಹಳಷ್ಟು ದೊಡ್ಡ ಪ್ರಮಾಣದ ಕೈಗಾರಿಕೆಗಳ ಪ್ರದೇಶಗಳದಾವ. ಆ ಪ್ರದೇಶಗಳಿಗೆ ನೀವು ನೀರಾವರಿ ಸೌಲಭ್ಯಗಳನ್ನು ನೀವು ಇನ್ನೂ ಜಾಸ್ತಿ ಮಾಡಿದ್ರ, ಈಗ ಕೊಡ್ತಾ ಇರ್ಬೋದಾದ್ರೆ ಇನ್ನೂ ಜಾಸ್ತಿ ಮಾಡಿದ್ರ ದೊಡ್ಡ ಮಟ್ಟದ ಕೈಗಾರಿಕಾ ಪ್ರದೇಶಗಳು ಅಂತ ಭಾಗಗಳ ಬರಾಕ ಬಹಳಷ್ಟು ಅನುಕೂಲ ಆಗ್ತವ. ಅದರಿಂದ ಸಾಕಷ್ಟು ನಿರುದ್ಯೋಗಿಗಳಿಗೆ ಉದ್ಯೋಗಾವಕಾಶ ದೊರೆಯುವಂತ ಅವಕಾಶ ಸಿಗ್ತದ. ಹ್ಮ್ ಅದ್ರ ಜೊತೆ ಇದು ಕದ್ದು ಮುಚ್ಚಿ ಯೋಜನೆ ಮಾಡ್ತಾ ಇದಾರೆ ಅನ್ನುವಂಥದ್ದು ನಮಗ ಅನುಮಾನ ವ್ಯಕ್ತ ಆಗ್ತಾ ಇದೆ.
ಹಾಗಾಗಿ ಜಿಲ್ಲೆಯ ಎಲ್ಲ ಶಾಸಕರುಗಳು, ಜಿಲ್ಲೆಯ ಎಲ್ಲ ನಮ್ಮ ಇಬ್ಬರು ಸಚಿವರುಗಳು, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರುಗಳು, ಮಾನ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರುಗಳು ಇದರ ಮುಂದಾಳತ್ವವನ್ನು ವಹಿಸಿಕೊಂಡು ಸರ್ವ ಪಕ್ಷಗಳ ನಿಯೋಗವನ್ನ ಮಾನ್ಯ ಮುಖ್ಯಮಂತ್ರಿಗಳ ತಗೊಂಡು ಕರ್ಕೊಂಡು ಹೋಗಿ ಈ ಕಾಮ್ ಏನು ಕಾಮಗಾರಿಯನ್ನ ಪ್ರಾರಂಭಿಸಿದಾರೋ ಅದನ್ನ ಇನ್ನೊಂದ್ಸಾರಿ ಕೂಲಂಕುಷವಾಗಿ ವಿಚಾರಣೆಯನ್ನ ಮಾಡಿ ಇದರ ಬಗ್ಗೆ ಸೂಕ್ತವಾದಂತ ಕ್ರಮವನ್ನ ತಗೊಂಡು ತಕ್ಷಣವೇ ಕಾಮಗಾರಿಯನ್ನ ನಿಲ್ಲಿಸ್ಬೇಕಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಒತ್ತಾಯನ ಮಾಡ್ತಾ ಇದೀವಿ. ಹಾಗಾಗಿ ನಾಳೆನೂ ಕೂಡ ಜಿಲ್ಲಾಡಳಿತಕ್ಕ ಮಾನ್ಯ ಸರ್ಕಾರಕ್ಕೆ ಎಚ್ಚರಿಸುವ ಸಲುವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕುದ್ರ ಮುಖಾಂತರ ಒಂದು ರಾಜ್ಯ ಸರ್ಕಾರಕ್ಕೆ ಒತ್ತಾಯನ ಮಾಡೋದ್ರ ಮುಖೇನವಾಗಿ ಈ ಕಾಮಗಾರಿಯನ್ನ ನಿಲ್ಲಿಸ್ಬೇಕಂತ ಹೇಳಿ ನಾಳೆ ಒಂದು ಕರ್ನಾ ಹೋರಾಟವನ್ನ ಮಾಡ್ತಾ ಇದ್ದೀವಿ. ತದನಂತರ ಮುಂದಿನ ದಿನಮಾನಗಳಲ್ಲಿ ಹೋರಾಟದ ರೂಪರೇಷೆಗಳನ್ನ ನಾವೆಲ್ಲ ಸಂಘ, ಬೆಳಗಾವಿಯ ಎಲ್ಲ ಸಂಘ ಸಂಘ ಸಂಸ್ಥೆಗಳು, ಬರೀ ಕರ್ನಾಟಕ ರಕ್ಷಣಾ ವೇದಿಕೆ ಈ ಹೋರಾಟ ನೇತೃತ್ವ ವಹಿಸ್ಕೊಂಡ್ರೆ ಸಾಧ್ಯ ಅಲ್ಲ, ಎಲ್ಲರೂ ಕೂಡ ಬೆಳಗಾವಿಯ ಎಲ್ಲ ಸಂಘ ಸಂಸ್ಥೆಗಳನ್ನ ನಾವು ವಿಶ್ವಾಸಕ್ಕೆ ತಗೊಂಡು ಬೆಳಗಾವಿಯ ಪ್ರತಿಯೊಬ್ಬ ನಾಗರಿಕನ ಹಕ್ಕು ಕೂಡ ಅಷ್ಟೇ ಇದೆ. ಯಾಕಂದ್ರ ನಮಗ ನೋಡ್ತಾ ಇರ್ಬೋದು, ಮಾರ್ಚ್ ಏಪ್ರಿಲ್ ಮೇ ತಿಂಗಳಲ್ಲಿ ಕುಡಿಯೋ ನೀರಿನ ಹಾಹಾಕಾರ ಯಾವ ಮಟ್ಟಕ್ಕೆ ಆಗ್ತದೆ ಅಂದ್ರೆ ಎಂಟು ದಿವ್ಸಕ್ಕೊಮ್ಮೆ ಹತ್ತು ದಿವ್ಸಕ್ಕೊಮ್ಮೆ ನಾವ್ ಯಾಕ ಅವಲಂಬಿತರಾಗಿರುವಂತದ್ದು ಹಿಡ್ಕಲ್ ಜಲಾಶಯ ಮೇಲೆನ. ಅವಾಗ ನಮಗ ಬಹಳಷ್ಟು ಹಾಹಾಕಾರ ಆಗ್ತದ. ಹಾಗಾಗಿ ಪ್ರತಿಯೊಬ್ಬ ಬೆಳಗಾವಿಯ ನಾಗರಿಕರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಕರೆ ಕೊಡ್ತಾ ಇದ್ದೀನಿ, ತಾವೆಲ್ಲರೂ ಕೂಡ ಈ ಹೋರಾಟಕ್ಕೆ ನಮ್ ಕೈ ಜೋಡಿಸ್ಬೇಕು, ಪಾಲ್ಗೊಳ್ಬೇಕು, ಯಶಸ್ವಿಗೊಳಿಸ್ಬೇಕು. ಯಾಕಂದ್ರ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಈ ಹೋರಾಟಕ್ಕೆ ಸಂಪೂರ್ಣವಾಗಿ ನಮ್ಮನ್ನ ನೀವು ಬೆಂಬಲಿಸ್ಬೇಕಂತ ಹೇಳಿ ಈ ಮುಖೇನವಾಗಿ ತಮ್ಮೆಲ್ಲರಲ್ಲಿ ಕೇಳ್ಕೊಂತ, ಪ್ರಸಂಗ ಬಿತ್ತೆ ಅಂದ್ರ ಏನಾದ್ರೂ ಈ ವಿಷಯ ಸರ್ಕಾರ ಗಂಭೀರವಾಗಿ ತಗೊಳ್ಳಿಲ್ಲ ಅಂತಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಯಾವ ಹೋರಾಟಕ್ಕೂ ಸಿದ್ಧರಾಗಿರ್ತೀವಿ, ಯಾವ ಎಂತ ಹೋರಾಟ ಎಂತ ತ್ಯಾಗಕ್ಕೂ ಸಿದ್ಧರಾಗ್ತೀವಿ. ಪ್ರಸಂಗ ಬಿದ್ರ ಜೈಲು ಬರೋ ಕಾರ್ಯಕ್ರಮನೂ ಮಾಡ್ತೀವಿ, ಬೆಳಗಾವಿ ಜಿಲ್ಲೆಯನ್ನ ಬಂದ್ ಕರೆ ಕೊಡಕ್ಕೂ ನಾವು ತಯಾರಿದ್ದೀವಿ, ಎಲ್ಲಾರನ್ನ ವಿಶ್ವಾಸಕ್ಕೆ ತಗೊಂಡು. ಹಾಗಾಗಿ ಈ ಹೋರಾಟದ ಗಂಭೀರತೆಯನ್ನ ಅರ್ಥ ಮಾಡಿಕೊಂಡು, ಈ ಹೋರಾಟದ ರೂಪುರೇಷೆಯನ್ನ ಅರ್ಥ ಮಾಡಿಕೊಂಡು ಇಲ್ಲಿಯ ಅಧಿಕಾರಿಗಳು, ಸಂಬಂಧಪಟ್ಟಂತ ಇಲಾಖೆಯ ಅಧಿಕಾರಿಗಳು ಮತ್ತು ಮಾನ್ಯ ಸರ್ಕಾರದ ಗಮನಕ್ಕೆ ತಂದು ತಕ್ಷಣವೇ ನಿಲ್ಲಿಸುವಂತ ಕೆಲಸ ಮಾಡಬೇಕು ಅಂತೇಳಿ ಈ ಪತ್ರಿಕಾಗೋಷ್ಠಿ ಮುಖೇನವಾಗಿ ನಾ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ.
ಈಗ ಸರ್ಕಾರ ಅಧಿಕೃತವಾಗಿ ಆದೇಶ ಮಾಡಿ.